ಆಗ ಒಂದು ಗ್ಯಾರಂಟಿಗಳ ವಿಚಾರವಾಗಿ ಏನು ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಮತ್ತು ಶಕ್ತಿ ಯೋಜನೆ ಆಗ್ಬೋದು, ಮತ್ತು ಯುವ ನಿಧಿ ಆಗ್ಬೋದು, ಇವೆಲ್ಲ ಕೊಟ್ಟಿದ್ದಾರೆ. ಈ ವಿಚಾರವಾಗಿ ಸಹನೂ ನಮ್ಮ ಎಷ್ಟೋ ಹೆಣ್ಣು ಮಕ್ಕಳಿಗೆ ಹಳ್ಳಿಗಾಡು ಪ್ರದೇಶದಲ್ಲಿ, ಮಧ್ಯಮ ವರ್ಗದವರಿಗೆ ಮತ್ತು ಏನೋ ಒಂದು ಗಂಡ ಇಲ್ಲ ಅಂತಂದ್ರೆ ಆ ಒಂದು ಏಜ್ ಆಗಿರುವಂಥ ಒಂದು ಹೆಣ್ಣು ಮಕ್ಕಳಿಗೆ ಅದೆಷ್ಟೋ ಒಂದು ಸ್ಫೂರ್ತಿಯಾಗಿ ಈ ಒಂದು ರಾಜ್ಯ ಸರ್ಕಾರ ಆ ಹೆಣ್ಣು ಮಕ್ಕಳ ಬೆನ್ನೆಲುಬಾಗಿ ಅಂಬೇಡ್ಕರ್ ಅವರಾದ ಆಶಯದಂತೆ ಅವ್ರೇನು ಬೆನ್ನೆಲುಬಾಗಿ ನಿಂತಿದೆ ಈಗಾಗಲೇ. ಯಾಕೆಂದ್ರೆ ನಾವು ಹೇಳೋದಕ್ಕಿಂತ ಪ್ರತಿಯೊಂದು ಹಳ್ಳಿಗಾಡು ಪ್ರದೇಶದಲ್ಲಿ ಹೋದಾಗ ಪ್ರತಿಯೊಂದು ಹೆಣ್ಮಕ್ಳನ್ನು ಕೇಳಿದಾಗ ಬೆನ್ನೆಲುಬಾಗಿ ಕಾಂಗ್ರೆಸ್ ಪಕ್ಷ ನಿಂತಿದೆ ಈಗ ನುಡಿದಂತೆ ನಡ್ಕೊಂಡು. ಆ ವಿಚಾರ ತಗೊಂಡಾಗ ಕೋಲಾರ ಜಿಲ್ಲಾ ನಮ್ಮ ಮಹಿಳಾ ಸಂರಕ್ಷಣಾ ಸಮಿತಿಯಿಂದ ಸಹ ನಾವು ಗೌತಮ್ ಅವರ ಪರವಾಗಿ ಒಂದು ಎಲ್ಲ ಒಂದು ಹಳ್ಳಿಗಾಡು ಪ್ರದೇಶದಲ್ಲಿ ನಮ್ಮ ಸಂಘಗಳಿದ್ದಾವೆ ಮತ್ತು ಎಲ್ಲ ತಾಲೂಕುಗಳಲ್ಲೂ ನಮ್ಮ ಒಂದು ಸಮಿತಿ ಇದೆ. ಆ ಒಂದು ಸಮಿತಿ ನಾವೆಲ್ಲನೂ ಕೂತ್ ಮಾತಾಡಿ ಅವರ ಒಂದು ಸಂವಿಧಾನ, ನಮ್ಮ ಒಂದು ಸಂವಿಧಾನ ಉಳಿವಿಗಾಗಿ ಮತ್ತು ನಮ್ಮ ಒಂದು ಏನೇ ಒಂದು ಸಮಾನತೆಯಿಂದ ಮಾತಾಡೋದಕ್ಕೆ ಒಂದು ಮಾಧ್ಯಮದ ಮುಖಾಂತರ ಮಾತಾಡಲಿಕ್ಕೂ ಸಹ ನಮ್ಮ ಒಂದು ಹಕ್ಕನ್ನು ನಾವು ಉಳಿಸ್ಕೊಳ್ಬೇಕು ಅನ್ನೋ ಒಂದು ಇದರಲ್ಲಿ ನಿಟ್ಟಿನಲ್ಲಿ ಈ ದಿನ ನಾವು ಒಂದು ಸಭೆಯನ್ನು ಮಾತಾಡ್ತಾ ಇದ್ದೀವಿ. ಜೊತೆಗೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಅಂತ ಅಂದಾಗ ನಾವು ಸಾಮಾನ್ಯವಾಗಿ ಹಳ್ಳಿಗಳಿಗೆ ವಿಚಾರಣೆ ಮಾಡೋಕ್ಕೆ ಹೋದಾಗ ಎಲ್ಲ ಬಡವರು ಏನು ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದ್ರು. ಅವರ ಒಂದು ಕೊಡುಗೆ ಏನು ಅಂತ ಕೇಳಿದಾಗ ಉಳುವವನೇ ಭೂಮಿನೇ ಇಲ್ದಿರತಕ್ಕಂಥ ಒಬ್ಬ ಮನುಷ್ಯ ಇವತ್ತು ಉಳ್ಕೊಂಡು ಅದರಿಂದ ಬೆಳೆನ ತಗೊಂಡು ಇವತ್ತು ಜೀವನವನ್ನು ಮಾಡ್ತಾ ಇದ್ದಾನೆ. ಜೊತೆಗೆ ಏನು ಒಂದು ಕಾಂಗ್ರೆಸ್ ಪಕ್ಷದಿಂದ ನಿರುದ್ಯೋಗಿಗಳನ್ನ ಉದ್ಯೋಗಿಗಳನ್ನಾಗಿ ಸೃಷ್ಟಿ ಮಾಡಿದ್ದಾರೆ, ಕಂಪನಿಗಳನ್ನಾಗಿ ಮಾಡಿದ್ದಾರೆ. ಇವತ್ತು ಈ ದಿನ ತಿಳ್ಕೊಂಡಾಗ ನಾವು ಎಷ್ಟೋ ಜನ ಉದ್ಯೋಗ ಇಲ್ಲದೆ ಯುವಕರು ಮನೆಗಳಲ್ಲಿದ್ದಾರೆ. ಆ ಮನೆಗಳಲ್ಲಿರೋದಕ್ಕೆ ಕಾರಣದಿಂದನೇ ಇವತ್ತು ಯುವ ನಿಧಿ ಅಂತ ಏನು ಕಾಂಗ್ರೆಸ್ ಪಕ್ಷ ಮಾಡಿ ಅವ್ರಿಗೆ ಒಂದು 1,500 ಜೊತೆಗೆ 3,000ನು ಸಹ ಒದಗಿಸ್ಕೊಡ್ತಾ ಇದ್ವಿ ಉದ್ಯೋಗಗಳಿಗೆ ಹೋಗೋ. ಈ ಎಲ್ಲ ವಿಚಾರಗಳನ್ನು ನಾವು ತುಂಬ ಗಂಭೀರವಾಗಿ ತಗೊಂಡಾಗ ನಮ್ಮ ಸಂವಿಧಾನದ ಉಳಿವಿಗಾಗಿ, ನಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕಾಗಿ ಎಲ್ಲ ಮಹಿಳೆಯರು, ಮಹಿಳಾ ಸಂರಕ್ಷಣಾ ಸಮಿತಿ, ನಮ್ಮ ಸಮಿತಿ ಏನಿದೆಯೋ ಎಲ್ಲ ಹಳ್ಳಿಗಾಡು ಪ್ರದೇಶದಲ್ಲಿ ನಮ್ಮ ಒಂದು ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ನಾವು ಮಹಿಳಾ ಮುಖಂಡರುಗಳೆಲ್ಲ ಸೇರಿ ಗೌತಮ್ ಅವರ ಪರವಾಗಿ ನಿಂತು, ಅವರ ಬೆನ್ನೆಲುಬಾಗಿ ನಿಂತು, ಈ ಜಗತ್ತಲ್ಲಿ ಸೂರ್ಯ ಚಂದ್ರ ಹುಟ್ಟಿ ಮುಳುಗೋದು ಎಷ್ಟು ಸತ್ಯನೋ ಗೌತಮ್ ಅವ್ರನ್ನ ಬೆಂಬಲ ಬೆಳೆಸಿ ಅವ್ರನ್ನ ಸಂಸದರನ್ನಾಗಿ ಮಾಡೋದು ಅಷ್ಟೇ ಸತ್ಯ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.